Doctor Vishnuvardhan ಅವರ ಒಂದು ಸ್ಮಾರಕ.
ಮೊದಲನೇ ಫಿಲಮ್ ನಾಗಕನ್ಯೆ. ಇಲ್ಲಿಂದ ಸ್ಟಾರ್ಟ್ ಆದ್ರೆ ಅವ್ರದ್ದು ಏನ್ ಅಂತ್ಯ ಆಗಿದೆ ಸ್ಕೂಲ್ ಮಾಸ್ಟರ್ ಅಲ್ಲಿ ತನಕ ಇದೆ ಸರ್. ಅವ್ರೇನು ಇನ್ನೂರ ಹತ್ತು ಫಿಲಮ್ಗಳಿತ್ತು, ಪೂರ್ತಿ ಒಂದ್ ಸೈಡಿಂದ ಅದನ್ನ ಇಸ್ವಿ ಪ್ರಕಾರ ಅಂದ್ರೆ ಯಾವ ರೀತಿ ಯಾವ ಇಸ್ವಿನಲ್ಲಿ ಯಾವ್ದು ಬಿಡುಗಡೆ ಆಯ್ತು ಫಿಲ್ಮ್, ಅದೇ ಟೈಪ್ ಸೀನಿಯಾರಿಟಿ ಮುಖಾಂತರ ಹಾಕಿದೀವಿ ಸರ್. ಇದು ಅಭಿಮಾನಿಗಳು ತುಂಬಾ ಜನ ಬರ್ತಾರೆ, ತುಂಬಾ ಅಭಿಮಾನ ಇಟ್ಕೊಂಡಿದ್ದಾರೆ. ಮತ್ತೆ ನಮ್ದು ಸ್ಮಾರಕ ಅನ್ನೋ ರೀತಿ ನೋಡ್ಕೊಳ್ತಾ ಇದ್ದಾರೆ ಅಭಿಮಾನಿಗಳು. ಏನಾದ್ರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದ್ರೂ ಇಮಿಡಿಯೇಟ್ ಆಗಿ ಇನ್ಫಾರ್ಮ್ ಮಾಡ್ತಾರೆ. ಮತ್ತೆ ಅವ್ರದ್ದು ಕಾರ್ ಇದೆ ಸರ್, ಅವ್ರ ಬಾದಂತ ಕಾರ್ ಇದೆ,
ಅಂದ್ರೆ ಟೊಯೋಟಾ ಕಂಪ್ನಿದು ರೂಫ್ ಟಾಪ್ ಇರ್ಬೋದು, ತುಂಬಾ ಒಂದು ರೀತಿಯಲ್ಲಿ unique single door actually.
single door sir.
So ಇದು ಗೊತ್ತಿರಲಿಲ್ಲ ಆಕ್ಚುಲಿ. ಸೊ ಹಾಗಾಗಿ ತುಂಬಾ ಅಪರೂಪದ ಒಂದು ಕಾರ್ ಆಗಿರುವಂಥದ್ದು. ಸೊ ಈಗಲೂ ಕೂಡ ಇದು ರನ್ನಿಂಗ್ ಅಲ್ಲಿದೆ. ರೂಫ್ ಟಾಪ್ ಹಾಕ್ಲೇ ಆಕ್ಚುಲಿ ಆಗ್ಲೇ ಇತ್ತು.
ಹೌದು, ಅವಾಗಲೇ ಇತ್ತು. ಮತ್ತೆ ಎರಡ್ ಸಾವಿರದ ನಾಲ್ಕು ಮಾಡಲು ಸರ್. ಸಭಾಂಗಣ ಇನ್ನೂರೈವತ್ತು ಜನ ಕೂರ್ಬೋದು. ಮತ್ತೆ ಎ ಸಿ ಡಿಜಿಟಲ್ ಆಗಿದೆ. ವಿಷ್ಣು ಅಪ್ಪಾಜಿ ಅವ್ರದ ಸಿನಿಮಾಗಳನ್ನ ಅಭಿಮಾನಿಗಳಿಗೆ ತೋರಿಸ್ತಾ ಇದ್ದೋ. ಒಂಬತ್ತು ಗಂಟೆ ಬೆಳಿಗ್ಗೆ ಓಪನ್ ಆಗುತ್ತೆ, ಐದು ಗಂಟೆ ತನಕ ಇರುತ್ತೆ ಅಂತ ನಾವು ಬೋರ್ಡ್ ಹಾಕೊಂಡಿದೀವಿ ಅಷ್ಟೇನೆ. ಅಭಿಮಾನಿಗಳು ಎಂಟು ಗಂಟೆ ಹತ್ತು ಗಂಟೆ ರಾತ್ರಿಗೆ ಬಂದ್ರು ದೂರದಿಂದ ಬಂದವ್ರೆ ಅಂದ್ಬಿಟ್ಟು ನಮ್ಮ ಸೆಕ್ಯೂರಿಟಿ ಗಾರ್ಡ್ಗಳು ಮತ್ತೆ ಇಲ್ಲಿ ಯಾರು ಇರ್ತಾರೆ ಓಪನ್ ಮಾಡಿ ತೋರಿಸ್ಬಿಟ್ಟು ಕಳ್ಸ್ಕೊಡ್ತಾರೆ.
ತುಂಬ ನನಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ನಾವು ತುಂಬ ದಿವಸದಿಂದ ಇಲ್ಲಿ ಬರ್ಬೇಕು ಅಂದ್ಕೊಂಡಿದ್ವಿ, ಆಗಿರಲಿಲ್ಲ. ಇವತ್ತು ಬಂದಿದ್ದೀವಿ, ನಮಗೆ ತುಂಬ ಇಷ್ಟ ಆಯಿತು. ಈ ಕಾರನ್ನು ನೋಡಬೇಕಿತ್ತು, ಅದಕ್ಕೋಸ್ಕರ ನಾವು ಬಂದ್ವಿ. ವೆಯ್ಟ್ ಮಾಡ್ತಾ ಇದ್ವಿ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ತುಂಬ ಇಷ್ಟ ಆಯಿತು ನಮಗೆ. ನಾನಾಗಲಿ ನನ್ನ ಮಗ ಆಗಲಿ ಎಲ್ಲ ನಮ್ಮಲ್ಲಿ ಎಲ್ಲರೂ ವಿಷ್ಣುವರ್ಧನ್ ಭಕ್ತರನ್ನೇ ನಾವು.
ಇದೇ ಫಸ್ಟ್ ನಾವು ಬಂದಿರೋದು, ಚೆನ್ನಾಗಿ ಅನ್ಸುತ್ತೆ. ಇದು ಮಾಡಿದ್ದು ಒಳ್ಳೆ ಒಳ್ಳೆ ಆಯ್ತು. ಯಾಕಂದರೆ ಬೆಂಗಳೂರು ಮಾಡಿಲ್ಲ, ಯಾಕಂದರೆ ಇದು ಹುಟ್ಟಿದ ಸ್ಥಳ ಇಲ್ಲಿ ಇರೋದು, ಇಲ್ಲಿ ಮಾಡಲೇಬೇಕಂತ ಬಂದಿದ್ರು, ಮಾಡಿದರು, ಚೆನ್ನಾಗಾಯ್ತು, ಖುಷಿ ಆಯ್ತು ನಮಗೆ.
ಹಾಯ್ ಹಲೋ ನಮಸ್ಕಾರ, ಡಿಜಿಟಲ್ ಪಯಣಕ್ಕೆ ಸ್ವಾಗತ. ನಾನು ನಿಮ್ಮ ಸುರೇಶ. ಇವತ್ತು ನಾನು ಒಂದು ವಿಶೇಷವಾದಂಥ ಸ್ಮಾರಕಕ್ಕೆ ಕರ್ಕೊಬರ್ತಾ ಇದ್ದೀನಿ. ಅದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಸ್ಮಾರಕ. ಆ ಸ್ಮಾರಕ ಎಲ್ಲಿದೆ, ಹೇಗಿದೆ, ಈಗ ಆ ಸ್ಮಾರಕದೊಳಗೆ ಏನೇನೆಲ್ಲ ವಿಶೇಷತೆಗಳಿದೆ ಎಲ್ಲವನ್ನೂ ಕೂಡ ತೋರಿಸ್ತೀನಿ, ಬನ್ನಿ. ಎಸ್, ಈಗ ಸರ್ ನಮಸ್ತೆ ಸರ್.
ನಮಸ್ತೆ ಸರ್,
ಸರ್ ಇವರು ಈ ಒಂದು ಸ್ಮಾರಕದ ಮೇಲುಸ್ತುವಾರಿಯನ್ನು ನೋಡ್ಕೋತಿರುವಂಥವ್ರು. ಸರ್ ನಿಮ್ಮ ಹೆಸರು ಸರ್?
ಸತೀಶ್ ಅಂತ ಹೇಳಿ ಸರ್.
ಓಕೆ ಸರ್, ಅಂದರೆ ಪ್ರಮುಖವಾಗಿ ಸಂಪೂರ್ಣವಾದಂಥ ಗ್ಯಾಲರಿಯನ್ನು ನೀವು ಉಸ್ತುವಾರಿಯನ್ನು ನೋಡ್ಕೋತಾ ಇದ್ದೀರಿ.
ಗ್ಯಾಲರಿ, ಆಡಿಟೋರಿಯಮ್ಮು, ಸಂಪೂರ್ಣ ವಿಷ್ಣು ಸ್ಮಾರಕದ ಏನಿದೆ ಎಲ್ಲ ಇನ್ಚಾರ್ಜು ನಮ್ದೇನೆ ಸರ್.
ಓಕೆ, ನೋಡ್ಬೋದು ಸರ್ ಹೇಗಿದೆ ಅಂತೇಳಿ.
ನೋಡ್ಬೋದು ಸರ್.
ಎಸ್ ಸರ್, ಬನ್ನಿ.
S, ಈಗ ನಾವು ಫೋಟೋ ಗ್ಯಾಲರಿಗೆ ಬಂದಿದ್ದೀವಿ. ಡಾಕ್ಟರ್ ವಿಷ್ಣುವರ್ಧನ್ ಅವರು ಅಭಿನಯಿಸಿರುವಂಥ ಎಲ್ಲ ಫೋಟೋಗಳು ಜೊತೆಗೆ ಹಲವು ನಟರುಗಳ ಜೊತೆ ಅವರು ತೆಗೆಸ್ಕೊಂಡಂಥ ಅಪರೂಪದ ಫೋಟೋ ಗ್ಯಾಲರಿಯಲ್ಲಿ ನಾವಿದ್ದೀವಿ. ಸೊ ಇದ್ರ ಬಗ್ಗೆನೂ ಕೂಡ ಮ್ಯಾನೇಜರ್ ಸರ್ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಸರ್, ಪ್ರಮುಖವಾಗಿ ಯಾವ ಯಾವ ಫೋಟೋ ಗ್ಯಾಲರಿ ಅಪರೂಪ?
ಸರ್, ಅವರ ಮೊದಲನೇ ಫಿಲಮ್ ನಾಗಕನ್ಯಾ. ಇಲ್ಲಿಂದ ಸ್ಟಾರ್ಟ್ ಆದ್ರೆ ಅವ್ರದ್ದು ಏನು ಅಂತ್ಯ ಆಗಿದೆ ಸ್ಕೂಲ್ ಮಾಸ್ಟರ್ ಅಲ್ಲಿ ತನಕ ಇದೆ ಸರ್.
ಹಾಂ ಸರ್, ಮೂವ್ ಆಗಲ್ಲ.
ಮೊದಲನೇದು ನಾಗಕನ್ಯಾ, ಕಳ್ಳ ಕುಳ್ಳ, ಒಂದೇ ರೂಪ ಎರಡು ಗುಣ, ಬಂಗಾರದ ಗುಡಿ, ದೇವರ ಗುಡಿ, ವಂಶವೃಕ್ಷ, ದೇವರು ಕೊಟ್ಟವರ, ಮಕ್ಕಳ ಭಾಗ್ಯ, ಗಂಧದ ಗುಡಿ, ರಾ ಡಾಕ್ಟರ್ ರಾಜ್ಕುಮಾರ್ ಜೊತೆ ನಟನೆ ಮಾಡಿದಂಥ ಗಂಧದ ಗುಡಿ ಫಿಲಮ್ದು ಇಲ್ಲಿದೆ ನೋಡಿ ಸರ್. ಅದೇ ರೀತಿ ಚಿನ್ನ ನಿನ್ನ ಮುದ್ದಾಡಿವೆ, ಅವ್ರೇನು ಇನ್ನೂರ ಹತ್ತು ಫಿಲಮ್ಗಳಿತ್ತು, ಪೂರ್ತಿ ಒಂದು ಸೈಡಿಂದ ಅದನ್ನ ಇಸ್ವಿ ಪ್ರಕಾರ ಅಂದ್ರೆ ಯಾವ ರೀತಿ ಯಾವ ಇಸ್ವಿನಲ್ಲಿ ಯಾವುದು ಬಿಡುಗಡೆ ಆಯಿತು ಫಿಲ್ಮ್, ಅದೇ ಟೈಪ್ ಸೀನಿಯಾರಿಟಿ ಮುಖಾಂತರ ಹಾಕಿದ್ದೀವಿ ಸರ್. ಇದನ್ನ
ಆಲ್ಮೋಸ್ಟ್ ಜನನೂ ಕೂಡ ತುಂಬ ಜನ ಬರ್ತಾ ಇದ್ದಾರೆ ಸರ್ ನೋಡಲಿಕ್ಕೆ ಅಂತೇಳಿ.
ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಫೋಟೋ ಫೋಟೋಸ್ ಅಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ಸರ್ ಅಭಿಮಾನಿಗಳು.
ಯಾಕಂದರೆ ಓಕೆ, ಯಾಕಂದರೆ ಅಲ್ಲಿ ನೋಡ್ಬೋದು ಆ್ಯಕ್ಚುಲಿ ನಾನು ರೈಟ್ ಸೈಡಲ್ಲೂ ಕೂಡ ನೋಡ್ಬೋದು ಸಾಕಷ್ಟು ಪ್ರವಾಸಿಗರು ಮತ್ತು ವಿಷ್ಣು ಅವರ ಅಭಿಮಾನಿಗಳು ಕೂಡ, ವಿಷ್ಣುದಾದ ಅವರ ಅಭಿಮಾನಿಗಳು ಕೂಡ ಆ ಫೋಟೋಗಳನ್ನ ವೆರಿ ಯುನೀಕ್ ಆದಂಥ ತುಂಬ ಹಳೆಯದಾದಂಥ ಫೋಟೋಗಳು ಮತ್ತೆ ಶೂಟಿಂಗ್ ಟೈಮ್ನಲ್ಲಿ ತೆಗೆದಿರುವಂಥ ಸಾಕಷ್ಟು ಅಪರೂಪದ ಆ ಒಂದು ಫೋಟೋಗಳನ್ನು ಕೂಡ ಇಲ್ಲಿ ಗ್ಯಾಲರಿಲಿ ನೋಡ್ಬೋದು ಪ್ರಮುಖವಾಗಿ.
ಸಾಕಷ್ಟು ಫೋಟೋಗಳು
ಅಂದ್ರೆ ಹೇಗೆ ಹೇಗೆ ಆ್ಯಕ್ಚುಲಿ ಅವರ ನಟನೆ ಇತ್ತು, ಮತ್ತೆ ಅವರು ತುಂಬಾ ಇಷ್ಟಪಡ್ತಾ ಇದ್ರು. ಅಂದ್ರೆ ವಿಷ್ಣುವರ್ಧನ್ ಅವರು ತುಂಬಾ ಇಷ್ಟಪಡ್ತಾ ಇದ್ದು ಒಂದು ಕಂಠ ಅಂತಂದ್ರೆ ಅದು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸರ್ ಅವರು.
ವಲ್ಲಭ ಸ್ವಾಮಿ.
ಸೊ ಎಸ್ ಪಿ ಬಿ ಅವ್ರಿಗೆ ಸೂಟ್ ಆಗ ಅಂದ್ರೆ ವಿಷ್ಣುವರ್ಧನ್ ಅವ್ರಿಗೆ ಸೂಟ್ ಆಗುವಂತ ಎಲ್ಲಾ ವಾಯ್ಸ್ಗೆ ತಕ್ಕಂತೆ ಎಸ್ ಪಿ ಬಿ ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ರು. ಸೊ ಆ ವಾಯ್ಸ್ ಅನ್ನು ಕೂಡ ಪ್ರಮುಖವಾಗಿ ಅವ್ರ ಜೊತೆ ಇರುವಂತಹ ಫೋಟೋಗಳಾಗಿರ್ಬೋದು, ಪ್ರತಿಯೊಂದು ಫೋಟೋಗಳನ್ನು ಕೂಡ ಇಲ್ಲಿ ಪ್ರಮುಖವಾಗಿ ಕ್ಯಾರಿ ಮಾಡಿರುವಂಥದ್ದು. ಸಾಕಷ್ಟು ಪ್ರವಾಸಿಗರಿದ್ದಾರೆ, ಅವರೊಟ್ಟಿಗೂ ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಎಲ್ಲಿಂದ ಬಂದಿದ್ದೀರಿ ನೀವು? ಹೇಗೆ ಅನಿಸ್ತು ಸರ್ ಈ ಫೋಟೋ ಗ್ಯಾಲರಿನ?
Mysore ಏ Mysore ಲ್ಲೇ.
ಓಕೆ, ಹೇಗೆ ಅನಿಸ್ತು ಸರ್ ಈ ಫೋಟೋ ಗ್ಯಾಲರಿ?
ಇದೇ ಫಸ್ಟ್ ಟೈಮು, ಚೆನ್ನಾಗಿದೆ.
ಓಕೆ, ಅಂದ್ರೆ ಅವರೆಲ್ಲ ಈ ಫಿಲಮ್ಗಳನ್ನ ನೋಡಿದ್ದಕ್ಕೂ ಈಗ ಈ ಫೋಟೋಗಳು ಅಪರೂಪದ ಫೋಟೋ ನೋಡ್ತಿರೋದಕ್ಕೂ ಹೇಗೆ ಅನಿಸ್ತು?
ಅದೇ ಈ ಥರ ಹಳೆ ಫೋಟೋಗಳೆಲ್ಲ ನೋಡೇ ಇರಲಿಲ್ಲ ನಾವು, ಇವಾಗ ನೋಡ್ತಾ ಇದ್ದೀವಿ, ಖುಷಿ ಆಗುತ್ತೆ,
ಓಕೆ, ಮೇಂಟೆನೆನ್ಸ್ ಎಲ್ಲ ಹೇಗೆ ಮಾಡಿದ್ದಾರೆ ಸರ್? ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
Yes sir, okay. So ಇದು ಇಲ್ಲಿ ಬಂದಿರುವಂತಹ ಪ್ರವಾಸಿಗರ ಮಾತಾಗಿರುವಂಥದ್ದು. ಮತ್ತಷ್ಟು ಸಾಕಷ್ಟು ಜನರು ಕೂಡ ಬಂದಿದ್ದಾರೆ, ಅವರೊಟ್ಟಿಗೆ ಮಾತಾಡಿಸ್ತಾ ಹೋಗ್ತೀನಿ. ಸರ್, ವಿಷ್ಣುದಾದ ಅವರ ಫೋಟೋಗಳು ನೋಡಿದಾಗ ಹೇಗೆ ಅನಿಸ್ತು ಸರ್?
ತುಂಬ ಖುಷಿ ಅನಿಸುತ್ತೆ ಸರ್.
ಓಕೆ,
ನಮಗೇನಂದರೆ ಇದೇ ಜಾ ಈ ಜಾಗದಲ್ಲಿ ಇರೋದಕ್ಕೆ ಬೆಂಗಳೂರು ಬೆಸ್ಟು.
ಹ್ಞೂ
ಬೆಂಗಳೂರು ಆಗಿದ್ರೆ ನಾವು ಆನ್ the way ಎಲ್ಲಿ ಏನಾದರೂ ಕೆಲಸ ಇರ್ತಾಯಿತ್ತು, ಹೋಗ್ತಾಯಿದ್ದೋ, ಅಲ್ಲಿ ನೋಡೋಕೆ ಚೆನ್ನಾಗಿರ್ತಾಯಿತ್ತು.
ಓಕೆ,
ಇಲ್ಲೂ ಚೆನ್ನಾಗಿದೆ. ಅಂದರೆ ಏನಪ್ಪ ಅಂದರೆ Mysuru ಬಿಟ್ಟು ಒಂದು ಹತ್ತು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಬರಬೇಕಲ್ಲ,
ಹ್ಞೂ ಇಲ್ಲ ಎಂಟು ಒಂಬತ್ತು ಕಿಲೋ
ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಬರಬೇಕಾಗತ್ತೆ ಹತ್ತತ್ರ.
ಒಂಬತ್ತು. ಹ್ಞೂ
ಒಟ್ಟಿನಲ್ಲಿ ಬೆಂಗಳೂರು ಬೆಸ್ಟು ಅನ್ನಿಸ್ತು. ಚೆನ್ನಾಗಿದೆ ಇಲ್ಲೂ ಮೇಂಟೆನೆನ್ಸ್ ಎಲ್ಲ.
ಇಲ್ಲ ಚೆನ್ನಾಗಿದೆ. ಎಸ್, ಇದು ಇಲ್ಲಿನ ಅಭಿಮಾನಿಗಳ ಮಾತಾಗಿರುವ ಅಂದ್ರೆ ಸಾಕಷ್ಟು ಮಂದಿನೂ ಕೂಡ ಈಗಾಗಲೇ ತುಂಬಾ ಮಾತುಗಳನ್ನ ಹೇಳ್ತಾ ಇದ್ರು. ಅಂದ್ರೆ ಪ್ರಮುಖವಾಗಿ ಮೇಂಟೆನೆನ್ಸ್ ತುಂಬಾ ಚೆನ್ನಾಗಿದೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಅದು ಖುಷಿ ಆಯ್ತು ಅನ್ನೋ ಮಾತುಗಳನ್ನ ಹೇಳಿದ್ರು. ಅದರ ಜೊತೆಗೆ ವಿಷ್ಣುವರ್ಧನ್ ಅವರು ನಟನೆ ಮಾಡಿರುವಂತ ಅವರ ಬರ್ತಡೇ ಆಚರಿಸ್ಕೊಳ್ಳುವಂಥ ಫೋಟೋಗಳಾಗಿರ್ಬೋದು, ಅವರ ಅನೇಕ ಕಾರ್ಯಕ್ರಮಗಳಾಗಿರ್ಬೋದು, ಅವರ ನೆಚ್ಚಿನ ಸಾಕಷ್ಟು ನಟರ ಜೊತೆ ಆಗಿರ್ಬೋದು, ಫೋಟೋಗ್ರಫಿಗಳಾಗಿರ್ಬೋದು, ಈ ತರ ಬಲು ಅಪರೂಪದಲ್ಲಿ ಅಪರೂಪವಾಗಿರುವಂಥ ಫೋಟೋ ಕಲೆಕ್ಷನ್ಗಳನ್ನ ಪ್ರಮುಖವಾಗಿ ಇಡೀ ಒಂದು ಸಭಾಂಗಣದ ಒಂದು ಸಂಪೂರ್ಣವಾದಂಥ ಒಂದು ಸುತ್ತು, ಅಂದರೆ ಬಳೆ ಆಕಾರದಲ್ಲಿ ಪ್ರಮುಖವಾಗಿ ವಿಷ್ಣುವರ್ಧನ್ ಅವರ ಅಚ್ಚುಮೆಚ್ಚಿನ ಒಂದು ಖಡ್ಗ ಏನಿತ್ತು ಅದರ ಒಂದು ಆಕಾರದಲ್ಲಿ ಪ್ರಮುಖವಾಗಿ ಮಾಡಿರುವಂಥ ಫೋಟೋಸ್ಗಳಿದು.
ಖಡ್ಗ
ಸೊ ಹಾಗಾಗಿ ಸಾಕಷ್ಟು ಮಂದಿನೂ ಕೂಡ ಈಗಾಗಲೇ ಬರ್ತಾ ಇದ್ದಾರೆ. ನಾವು ಮಾತಾಡ್ಸುವಂಥ ಸಂದರ್ಭದಲ್ಲಿ ತುಂಬ ಜನ ಅವರ ಜೊತೆ ಅಂದರೆ ಆ ಪ್ರತಿಮೆ ಏನಿತ್ತು ಅಲ್ಲಿ ಫೋಟೋಗಳನ್ನು ತೆಗೆಸ್ಕೊಳ್ಳುವಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ರು. ಸೊ ಬಹಳ ಅಪರೂಪದಲ್ಲಿ ಅಪರೂಪದ ಫೋಟೋಗಳನ್ನು ಪ್ರಮುಖವಾಗಿ ಇಲ್ಲಿ ಪಿಕ್ಚರೈಸ್ ಮಾಡಿರುವಂಥದ್ದು ತುಂಬ ಖುಷಿ ಆಯಿತು. ಇನ್ನು ಮ್ಯಾನೇಜರ್ ಸರ್ ಇದು ಮತ್ತೆ ಅವ್ರ ಜೊತೆನೂ ಕೂಡ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಯಾರ್ಯಾರು ಬರ್ತಾ ಇರ್ತಾರೆ ಸರ್ ಅವಾಗ ಅವಾಗ? ಅಂದರೆ ಯಾರು ನಟರು, ಕಲಾವಿದರು ಯಾರು ಬಂದು ಹೋಗ್ತಾ ಇರ್ತಾರೆ ಅವಾಗ ಅವಾಗ?
ಸರ್ ಬರ್ತಾ ಇರ್ತಾರೆ. ಅಂದ್ರೆ ಯಾರೂ ನಾವು ಕಲಾವಿದ್ರು ಅಂತ ಏನು ಇಂಟ್ರೊಡಕ್ಷನ್ ಮಾಡ್ಕೊಳ್ಳೋದಿಲ್ಲ, ಬರ್ತಾರೆ, ಗೊತ್ತಿಲ್ಲ ನಾರ್ಮಲ್ ಟೈಪ್ ಹೊರಟೋಗ್ತಾರೆ.
Okay okay
ದೊಡ್ಡ ದೊಡ್ಡ ಕಲಾವಿದರು ಯಾರೂ ಬಂದಿಲ್ಲ. ಅನಿರುದ್ಧ್ ಸರ್ ಅವರ ಬರ್ತಡೇ ಮತ್ತೆ ಅವ್ರದ್ದು ಪುಣ್ಯ ಸ್ಮರಣೆ ಇದ್ದಾಗ ಬಂದವ್ರೆ. ಮತ್ತೆ ಶೂಟಿಂಗ್ ಬಿಸಿ ಇರೋದ್ರಿಂದ ಒಂದು ಸ್ವಲ್ಪ ಬರ್ತಾ ಎಲ್ಲ ಕಡಿಮೆ ಮಾಡಿದ್ದಾರೆ. ಮೇಡಮ್ ಬರ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
okay ಓಕೆ ಅನಿರುದ್ಧ್ ಸರ್ ಬರ್ತಾ ಇರ್ತಾರೆ, ಮೇಡಮ್ ಅವರು.
ಇದನ್ನೆಲ್ಲ ನಮಗೆ ಮೇಂಟೆನೆನ್ಸ್ ಎಲ್ಲ ಮಾಡ್ತಿರೋ ವಾರ್ತಾ ಇಲಾಖೆ ನಮ್ಮ ಮೆಂಬರ್ ಸೆಕ್ರೆಟರಿ ವಿಜಯಾನಂದ್ ಸರ್ ಅಂತ ಇದ್ದಾರೆ.
ಹ್ಞೂ ಹ್ಞೂ
ಅವ್ರು ವೀಕ್ಲಿ ಮತ್ತೆ ಪ್ರತಿದಿನ ಫೋನ್ ಮಾಡಿ ಏನು ಏನಾಗ್ತಾ ಇದೆ, ನೀಟಾಗಿದೆಯಾ ಅಂತ ವಿಡಿಯೋ ಕಾಲ್ ಮಾಡಿ ಎಲ್ಲ ಮಾಡಿ ತೋರಿಸ್ತಾ ಇರ್ತೀವಿ.
ಹ್ಞೂ ಹ್ಞೂ ಓಕೆ
ಪೂರ್ತಿ ಎಲ್ಲ ಇನ್ಚಾರ್ಜ್ ಎಲ್ಲ ವಿಜಯಾನಂದ್ ಅಂದ್ಬಿಟ್ಟು ನಮ್ಮ ಸಾಹೇಬರು ಮೇಂಟೈನ್ ಮಾಡ್ತಿರೋದು. ಈ ಬಿಲ್ಡಿಂಗು ಮತ್ತು ಕಾಂಟ್ರಾಕ್ಟು ಮತ್ತು ಇನಾಗ್ರೇಷನ್ಗೆ ಮೂಲ ಕಾರಣ ವಿಜಯಾನಂದ್ ಸರ್ ಅಂತ ಹೇಳ್ಬೋದು.
ಹ್ಞೂ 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 ಅಂದರೆ ಇದನ್ನ ಹೊರತುಪಡಿಸಿ ಸಭಾಂಗಣ ಕೂಡ ಇದೆ, ಅದು ಕಲ್ಚರಲ್ ಆಕ್ಟಿವಿಟೀಸ್ಗೆ ಏನಾದ್ರು ಕೊಡ್ತೀರಾ ಸರ್?
ಹೌದು ಮೇಡಮ್, ಹೌದು ಸರ್. ಅದು ಏನು ಅಂತಂದರೆ ಆಡಿಟೋರಿಯಮ್ನಲ್ಲಿ ಒಂದು ಇನ್ನೂರೈವತ್ತು ಜನ ಕೂರೋ ಅಂತ ಒಂದು ಮೂವಿನೂ ನೋಡ್ತಿದ್ದೋ. ಅದು ಈಗ ಕಲ್ಚರ್ ಆಕ್ಟಿವಿಟೀಸ್ಗೆ ದಿನದ ಬಾಡಿಗೆ ಟೈಪ್ ಕೊಡ್ತಾ ಇದ್ದೀವಿ.
ಓಕೆ
ದಿನಕ್ಕೆ ಐದು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ, ಮತ್ತು ಎರಡು ಸಾವಿರ ಮೇಂಟೆನೆನ್ಸ್ ಅಂದ್ಬಿಟ್ಟು ಮಾಡಿ ಏಳು ಸಾವಿರ ರೂಪಾಯಿ ಇದು ಮಾಡ್ತಾಯಿದ್ದೀವಿ.
ಓಕೆ
ಸುಮಾರು ಒಂದು ನಾವು ಇನಾಗ್ರೇಷನ್ ಆದಮೇಲೆ ಒಂದು ಹತ್ತರಿಂದ ಹನ್ನೆರಡು ಕಾರ್ಯಕ್ರಮ ನಡೆದಿದೆ. ಅದರಲ್ಲಿ ಸಿಂಗಿಂಗ್ ಕಾಂಪಿಟೇಷನ್ನು ಮತ್ತು ಸ್ಕೂಲ್ ಡೇ ಮತ್ತು ಬೇಸಿಗೆ ಕಲ್ಚರ್ ಆಕ್ಟಿವಿಟೀಸ್ ಅಂದ್ಬಿಟ್ಟು ಒಂದು ಅಷ್ಟು ಕಾರ್ಯಕ್ರಮ ಆಗಿದೆ. ಮತ್ತು ರಾಣಿ ಅಂತ ಹೇಳ್ಬಿಟ್ಟು ಒಂದು ಕನ್ನಡ ಮೂವಿ ಫಿಲ್ಮು ಇಲ್ಲೇ ಶೂಟಿಂಗ್ ಮಾಡಿದ್ದಾರೆ.
ಓಕೆ
ಒಂದು ವಾರ ಶೂಟಿಂಗ್ ಮಾಡಿದ್ರು.
ಅಂದರೆ ಆಗಿದೆ ಆಲ್ರೆಡಿ ಶೂಟಿಂಗ್, ಫಿಲ್ಮ್ ಇನ್ನೂ ರಿಲೀಸ್ ಆಗಬೇಕು.
ಆಗಿದೆ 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 ಇಲ್ಲ, ರಿಲೀಸ್ ಆಗಿಲ್ಲ ಇನ್ನು.
ಓಕೆ
ರಾಣಿ ಅಂತ ಹೇಳ್ಬಿಟ್ಟು ಫಿಲ್ಮ್.
ಅಂದರೆ ಇದು ಬಿಟ್ಟು ಇನ್ನು ಬೇರೆ ಕಾರ್ಯಕ್ರಮಗಳು ಕೂಡ ಆಗ್ತಾ ಇರುತ್ತಾ? ಅದ್ರ ಜೊತೆಗೆ ಯಾರು ಅವರ ಅಭಿಮಾನಿಗಳ ಸಂಘ ಬರುವಂಥದ್ದು?
ಅದರ ಹೌದೌದು, ಅಭಿಮಾನಿಗಳು ಏನು ಸ ಕಾರ್ಯಕರ್ತರುಗಳಿದ್ದಾರೆ ಮತ್ತು ಸಂಘದವರಿದ್ದಾರೆ. ಆ ಬರ್ತಡೇ ಕಾರ್ಯಕ್ರಮ ಆದಾಗ ಅಂದರೆ ಓನಾಗಿ ಅಭಿಮಾನಿಗಳದ್ದು ಬರ್ತಡೇ ಇದ್ದಾಗ ಇಲ್ಲಿ ಬಂದು ಕೇಕ್ ಕಟ್ ಮಾಡೋದು ಮತ್ತು ಅನ್ನದಾನ ಮಾಡೋದು, ಆ ರೀತಿ ಕಾರ್ಯಕ್ರಮ ಎಲ್ಲ ಮಾಡ್ತಾಯಿದ್ದಾರೆ. ಮತ್ತು ಜೀವದಾರು ಬ್ಲಡ್ ಗ್ರೂಪ್ ಅವರು ಗಿರೀಶ್ ಅವರು ಅಂದರೆ ವಾರ ವಾರ ಬಂದು ಬ್ಲಡ್ ಡೊನೇಟ್ ಮಾಡೋದು, ಕಲೆಕ್ಟ್ ಮಾಡಿ ಏನೋ ಒಂದು ಒಂದು ಸರ್ವಿಸ್ ಮಾಡ್ತಾಯಿದ್ರು.
ಗಿರೀಶ್. ಹಾಂ ಹಾಂ ಹಾಂ
Last time Shankar eye hospital ಅವ್ರು ಬಂದು ಇಲ್ಲಿ I camp ಮಾಡಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ಆಪ್ರೇಷನ್ ಮಾಡಿ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿ ಇದು ಕೊಟ್ಟವ್ರೆ. ರೆಗ್ಯುಲರು ಎವ್ರಿ ಮಂತ್ ಇನ್ನು I camp ಮಾಡ್ತೀವಿ ಅಂತ ಅವರು ಒಂದು ಭರವಸೆ ಕೊಟ್ಟವ್ರೆ. ಫ್ರೀಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಬ್ಲಡ್ ಡೊನೇಷನ್ ಮಾಡೋರು ತುಂಬ ಜನ ಬಂದು ಮಾಡ್ತಾರೆ. ಮತ್ತು ಅವ್ರಿಗೇನು ಯಾರು ಕೊಡ್ತಾರೆ ಬ್ಲಡ್ಡನ್ನು, ಅವ್ರಿಗೆ ಇಬ್ಬರು ಮೆಂಬರ್ಗೆ ಏನಾದರೂ ಬ್ಲಡ್ ಅವಶ್ಯಕತೆ ಇದ್ರೆ ಅಂತ ಹೇಳಿದಾಗ ಅವರು ಬ್ಲಡ್ ಜೀವಧಾರವರು ಫ್ರೀಯಾಗಿ ಕೊಡ್ತಾ ಇದ್ದಾರೆ ಸರ್.
ಓಕೆ, ಅಂದರೆ ಕೇವಲ ಫೋಟೋ ಗ್ಯಾಲರಿ, ಫೋಟೋ ನೋಡಿ ಅವರ ಸ್ಮಾರಕ ನೋಡಿ ಹೋಗುವಂಥದ್ದಲ್ಲ, ಸಾಮಾಜಿಕ ಕೆಲಸ ಕಾರ್ಯಗಳು ಕೂಡ ಪ್ರಮುಖವಾಗಿ ಇಲ್ಲಿಂದ ಆಗ್ತಾ ಇದೆ.
ನಡೀತಾ ಇದೆ ಸರ್. ಹೌದು ಹೌದು ಖಂಡಿತ.
ಓಕೆ.
ಮತ್ತು ಅಭಿಮಾನಿಗಳು ತುಂಬ ಜನ ಬರ್ತಾರೆ, ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ. ಮತ್ತು ನಮ್ಮದು ಸ್ಮಾರಕ ಅನ್ನೋ ರೀತಿ ನೋಡ್ಕೊಳ್ತಾ ಇದ್ದಾರೆ ಅಭಿಮಾನಿಗಳನ್ನು.
ಹ್ಞೂ ಹ್ಞೂ ಹ್ಞೂ
ಏನಾದ್ರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದ್ರೂ ಇಮಿಡಿಯೇಟಾಗಿ ಇನ್ಫಾರ್ಮ್ ಮಾಡ್ತಾರೆ, ಈ ರೀತಿ ನಡೀತಾ ಇದೆ.
ಓಕೆ,
ಈಗ ಮುಂದ್ಗಡೆ ಯಾರೋ ಪ್ರೈವೇಟ್ ಅವರು ಇದು ಯಾವುದು ಇದನ್ನು ಕಲೆಕ್ಟ್ ಮಾಡ್ತಾಯಿದ್ರು, ಯಾವುದು ಟಿಕೆಟ್ ಏನೆಲ್ಲ ಪಾರ್ಕಿಂಗ್ ಕಲೆಕ್ಟ್ ಮಾಡ್ತಾಯಿದ್ರು.
ಟಿಕೆಟ್ ಅಥವಾ ಪಾರ್ಕಿಂಗ್ ಥರ
ಪಾರ್ಕಿಂಗ್ ಯಾರು ನೀವು ಮಾಡ್ತಾಯಿದ್ದೀರಾ ಅಂತೆಲ್ಲ ಕ್ವಶನ್ ಮಾಡಿ, ಅದು ಪ್ರೈವೇಟ್ ಲ್ಯಾಂಡ್ ಅವ್ರದ್ದು, ಪ್ರೈವೇಟ್ ಅವರು ಅವ್ರ ಜಾಗದಲ್ಲಿ ಮಾಡ್ತಾಯಿದ್ರು. ಇವಾಗ ನಿಲ್ಲಿಸ್ಬಿಟ್ಟಿದ್ದಾರೆ ಅವರನ್ನು, ಬೇಡ ಅಂತೇಳಿ.
ಬೇಡ ಅಂತೇಳಿ.
ಅದನ್ನು ಕ್ವಶನ್ ಮಾಡವ್ರೆ ಅಭಿಮಾನಿಗಳು ಬಂದು
ಓಕೆ ಓಕೆ, ಅಂದರೆ ಅಭಿಮಾನಿಗಳು ಸರಿ ತಪ್ಪು ಎರಡನ್ನೂ ಕೂಡ ತಿದ್ದಿ ಹೇಳುವಂಥ ಕೆಲಸ ಮಾಡ್ತಿದ್ದಾರೆ.
ತಿದ್ದಿ ಹೇಳ ಅಂತ ಮಾಡ್ತಿದ್ದಾರೆ. ಹೌದೌದು ಖಂಡಿತ.
ಓಕೆ ಓಕೆ
ಅದು ನಮ್ಮದು ಸ್ಮಾರಕ ಅನ್ನೋ ರೀತಿ ಅಭಿಮಾನಿಗಳು ತುಂಬ ಜನ ಸಪೋರ್ಟಿವ್ ಆಗಿದ್ದಾರೆ ಸರ್ ನಮಗೆ.
ಓಕೆ,
ಮತ್ತು ಬ ಅವ್ರದ್ದು ಹುಟ್ಟಿದಬ್ಬ ಪುಣ್ಯಸ್ಮರಣೆ ಮಾಡುವಾಗ ಅಭಿಮಾನಿಗಳೆಲ್ಲ ಸೇರಿ ಅನ್ನದಾನ, ರಕ್ತದಾನ, ಆರೋಗ್ಯ ಶಿಬಿರ, ಆ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ.
ಅಂದರೆ ಎಲ್ಲ ಕಾರ್ಯಕ್ರಮಗಳು ಕೂಡ ಪ್ರಮುಖವಾಗಿ ವಾರ್ತಾ ಇಲಾಖೆ ಅಂಡರಲ್ಲಿ
ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದನೇ ಆಗ್ತಿರೋದು.
ಇಲಾಖೆ.
ಮತ್ತು ಮೇಂಟೆನೆನ್ಸ್ ಪೂರ್ತಿ ಎಲ್ಲ ಮಾಡ್ತಿರೋದು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ. ನಮಗೆ ಹೆಡ್ ಬಂದು ವಿಜಯಾನಂದ್ ಸರ್ ಅಂತ ಇದ್ದಾರೆ,
ಓಕೆ, ಅಂದರೆ ಕಂಪ್ಲೀಟ್ ಈಗ ನೀವು ಇಲ್ಲಿ ಉಸ್ತುವಾರಿಯನ್ನು ನೀವು ನೋಡ್ಕೋತಿದ್ದೀರಿ.
ನಾವು ನೋಡ್ಕೊತಾ ಇದ್ದೀನಿ. ಹೌದು, manager.
Yes sir, thank you so much.
ಇಲ್ಲಿ ಒಂದು ಆರು ಜನ ಮೆಂಬರ್ ಇದ್ದೀವಿ ಕೆಲಸ ಮಾಡೋರು.
Okay,
ಇಬ್ಬರು ಸೆಕ್ಯೂರಿಟಿ ಇದ್ದಾರೆ, ಒಬ್ಬರು ಎಲೆಕ್ಟ್ರಿಷಿಯನ್ ಇದ್ದಾರೆ, ಇಬ್ಬರು ಹೌಸ್ ಕೀಪಿಂಗ್ ಇದ್ದಾರೆ. ಸಾಲದಿಲ್ಲ, ಮೇಂಟೈನ್ ಮಾಡಲಿಕ್ಕೆ ತುಂಬ ಹಿಂಸೆ ಆಗ್ತಾಯಿದೆ.
ಬಟ್ ಆದರೂ ಕೂಡ ಅದರಲ್ಲೇ ಮೇಂಟೈನ್ ಆಗ್ತಾ ಇದೆ.
ಮೇಂಟೈನ್ ಮಾಡ್ತಾ ಇದ್ದೀವಿ. ಮತ್ತೆ ಅವ್ರದ್ದು ಕಾರ್ ಇದೆ ಸರ್, ಅವ್ರು ಯೂಸ್ ಮಾಡುವಂಥ ಕಾರ್ ಇದೆ, ಎರಡು ಸಾವಿರದ ನಾಲ್ಕು ಮಾಡಲ್ಲು.
ಓಕೆ
ಅದನ್ನು ಮ್ಯೂಸಿಯಂ ಮಾಡಲಿಕ್ಕೆ ಇಟ್ಟವ್ರೆ, ಹೊರಗಡೆ ಇಟ್ಟಿದ್ದೀವಿ ಸರ್ ಅದನ್ನು.
ಓಕೆ, ಇದೆಯಾ ಸರ್ ಅದು ಡಿಸ್ಪ್ಲೇ ನೋಡ್ಬೋದಲ್ಲ ಅದು?
ಇದೆ ಇದೆ ಇದೆ, ನೋಡ್ಬೋದು ನೋಡ್ಬೋದು.
ಹಾಂ ಎಸ್, ಈಗ ನಾವು ಸ್ಮಾರಕದಲ್ಲಿರುವಂಥ ಅಪರೂಪದ ಫೋಟೋ ಗ್ಯಾಲರಿನ ನೋಡ್ಕೊಂಡು ಬಂದ್ವಿ. ಈಗ ವಿಷ್ಣುವರ್ಧನ್ ಅವರ ಅಪರೂಪದ ಕಾರು ಕೂಡ ನಮ್ಮ ಮುಂದೆ ಇದೆ. ಸೊ ಈಗಾಗಲೇ ನೀವು ನೋಡ್ಬೋದು, K A zero one M N one two three doctor Vishnuvardhan. ಅಂದರೆ ಟೊಯೋಟಾ ಕಂಪ್ನಿದು ರೂಫ್ ಟಾಪ್ ಇರ್ಬೋದು, ತುಂಬ ಒಂದು ರೀತಿಯಲ್ಲಿ unique single door actually.
Single door sir.
So ಇದು ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಸೊ ಹಾಗಾಗಿ ತುಂಬ ಅಪರೂಪದ ಒಂದು ಕಾರ್ ಆಗಿರುವಂಥದ್ದು. ಸೊ ಈಗಲೂ ಕೂಡ ಇದು ರನ್ನಿಂಗಲ್ಲಿದೆ. ಸೊ ಈಗಲೂ ಕೂಡ ಇದನ್ನು ಪ್ರಮುಖವಾಗಿ ಸ್ಮಾರಕದ ಒಳಗೆ ಆ ಒಂದು ಸಭಾಂಗಣ ಏನಿದೆ ಅದರ ಪಕ್ಕದಲ್ಲೇ ಇಟ್ಟಿರುವಂಥದ್ದು. ಇದ್ರ ಜೊತೆ ನಿಂತ್ಕೊಂಡು ಎಲ್ಲರೂ ಕೂಡ ಫೋಟೋಗಳನ್ನು ತೆಗೆಸ್ಕೋತಾರೆ. ಸರ್, ಈಗ ಸರ್ ಕೂಡ ಇದ್ದಾರೆ ಅವರೊಟ್ಟಿಗೆ. ಸರ್, ಅದು ಏ ಕಾರ್ ಹೇಗೆ ಇದನ್ನ ಇಲ್ಲಿ ಇನ್ಸ್ಟಾಲ್ ಆಯಿತು ಸರ್ ಆ್ಯಕ್ಚುಲಿ?
ಸರ್ ಇದು ಏನು ಅಂತಂದರೆ ಅಪ್ಪಾಜಿಯವರು ಯೂಸ್ ಮಾಡ್ತಾ ಇರೋಂಥ ಕಾರು. ಈ ಕಾರು ಮತ್ತು ಬಂಧನ ಫಿಲ್ಮ್ದು ಒಂದು ಟೆಂಪೋ ಇತ್ತು. ಇದನ್ನ ಏನೋ ಅಭಿಮಾನಿಗಳು ತುಂಬ ಬೇಡಿಕೆಯಿಂದ ಇದನ್ನ ಇಲ್ಲಿ ನಿಲ್ಲಿಸಿದ್ರೆ ಅಭಿಮಾನಿಗಳು ಬಂದು ಫೋಟೋ ತಗೊಳ್ತಾರೆ, ಮತ್ತು ಇದು ಒಂದು ಎಕ್ಸ್ಟ್ರಾ ಒಂದು ಹ್ಯಾಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತಂದು ನಿಲ್ಲಿಸಿದ್ದೀವಿ. ಮತ್ತು ತುಂಬ ಜನ ಬಂದು ಕಾರನ್ನು ಯೂಸ್ ಮಾಡ್ತೀರಾ ಅಥವಾ ಏನು ಅಂತೇಳಿ. ಇದು ರನ್ನಿಂಗ್ ಇದೆ ಆಲ್ರೆಡಿ. ಒಂದು ಲೀಟ್ರಿಗೆ ನಾಲ್ಕು ಕಿಲೋಮೀಟ್ರು ಮೈಲೇಜ್ ಕೊಡುತ್ತೆ. ಅಪ್ಪಾಜಿ ಅವ್ರದ್ದು ಏನಾದ್ರೂ ಪ್ರೋಗ್ರಾಮ್ ಇದ್ದಾಗ ಆಚೆ ತೆಗೆದು ಪೂಜೆ ಮಾಡಿ ನಿಲ್ಲಿಸ್ತೀವಿ ಇದನ್ನು.
ಓಕೆ, ಅಂದರೆ ಸಿಂಗಲ್ ಡೋರಾ ಸರ್ ಇದು?
ಸಿಂಗಲ್ ಡೋರು, ನಾಲ್ಕು ಸೀಟ್ ಕೆಪಾಸಿಟರು, ಸಿಂಗಲ್ ಡೋರಿಂದ ಒಳಗಡೆ ಹೋಗೋಂಥದ್ದು.
ಓಕೆ ಓಕೆ, ಅಂದರೆ ತಿರ್ಗಾ ಬ್ಯಾಕ್ ಇಲ್ಲ ಆ್ಯಕ್ಚುಲಿ ಅದರಲ್ಲಿ.
ಬ್ಯಾಕ್ ಇಲ್ಲ, ಬ್ಯಾಕ್ ಇಲ್ಲ.
ಓಕೆ, ರೂಫ್ ಟಾಪ್ ಹಾಕ್ಲೇ ಆ್ಯಕ್ಚುಲಿ ಆಗಲೇ ಇತ್ತು ಸನ್ ರೂಫ್
ಹೌದೌದು, ಅವಾಗಲೇ ಇತ್ತು. ಮತ್ತು ಎರಡು ಸಾವಿರದ ನಾಲ್ಕು ಮಾಡಲ್.
ಮಾಡಲ್ಲ.
ಹ್ಞೂ
ತುಂಬ ನನಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ನಾವು ತುಂಬ ದಿವಸದಿಂದ ಇಲ್ಲಿ ಬರ್ಬೇಕು ಅಂದ್ಕೊಂಡಿದ್ವಿ, ಆಗಿರಲಿಲ್ಲ. ಇವತ್ತು ಬಂದಿದ್ದೀವಿ, ನಮಗೆ ತುಂಬ ಇಷ್ಟ ಆಯಿತು. ಹ್ಞೂ
ಓಕೆ, ಏನೇನು ಆ್ಯಕ್ಚುಲಿ ಏನು ಫೋಟೋ ಗ್ಯಾಲರಿಲಿ ಯಾವ್ದು ತುಂಬ ನಿಮಗೆ ಯುನಿಕ್ ಅನಿಸ್ತು, ಅಪರೂಪ ಅಂತ ಯಾವ್ದು ಅನಿಸ್ತು?
ತುಂಬ ಫೋಟೋಗಳಿದೆ ಆ ಥರದ್ದು, ನಮಗೆ ಇಷ್ಟ ಆಯಿತು.
ಓಕೆ
ಮತ್ತು ಈ ಕಾರನ್ನು ನೋಡಬೇಕಿತ್ತು, ಅದಕ್ಕೋಸ್ಕರ ನಾವು ಬಂದ್ವಿ. ವೆಯ್ಟ್ ಮಾಡ್ತಾ ಇದ್ವಿ, ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಓಕೆ,
ತುಂಬ ಇಷ್ಟ ಆಯಿತು ನಮಗೆ.
ಮೇಂಟೆನೆನ್ಸ್ ಹೇಗಿದೆ?
ಹಾಂ, ತುಂಬ ಚೆನ್ನಾಗಿದೆ, ಕ್ಲೀನಾಗಿದೆ, ಹೈಜಿನಿಕ್ ಆಗಿ ಎಲ್ಲದರಲ್ಲೂ ತುಂಬ ಚೆನ್ನಾಗಿದೆ. ಇದರಲ್ಲೆಲ್ಲವೂ
ಓಕೆ, ಯಾವ ಫಿಲಮ್ ತುಂಬ ಇಷ್ಟ ಅವ್ರು?
ನಮ್ಗೆ ಎಲ್ಲದೂ ಇಷ್ಟ ರೀ. ನಾವು ಅವ್ರ ಭಕ್ತರು. ನಾವು ನಾನಾಗಲಿ ನನ್ನ ಮಗ ಆಗಲಿ ಎಲ್ಲ ನಮ್ಮಲ್ಲಿ ಎಲ್ಲರೂ Vishnuvardhan ಭಕ್ತರೇ ನಾವು.
ಓಕೆ
ಆ್ಯಕ್ಚುಲಿ ಅವರು ಒಂದು ಸತಿ ನನ್ನ ಮಗನ ಜೊತೆ ಮಾತಾಡಿದ್ದಾರೆ ಫೋನಲ್ಲಿ, ತುಂಬ ವರ್ಷದ ಹಿಂದೆ.
ಓಕೆ
ಬಟ್ ತುಂಬ ಇಷ್ಟ ನಮಗೆ Vishnuvardhan ಅಂದರೆ.
ಹ್ಞೂ
ಹಾಗಾಗಿ ತುಂಬ ದಿವಸದಿಂದ ಅನ್ಕೋತಿದ್ವಿ ಬರಬೇಕಂತ, ಇವತ್ತು ಬರೋಕ್ಕೆ ನಮಗೆ ಟೈಮ್ ಆಯಿತು. ಹಾಗಾಗಿ ಇವತ್ತು ನನ್ನ ಬರ್ತಡೇ ಇದೆ, ಅದರಿಂದ ಇವತ್ತೇ ಬಂದಿದ್ದೀವಿ. ಹಾಗಾಗಿ ಖುಷಿ ಆಯಿತು ತುಂಬಾ.
ಸರ್, ಹಂಗೆ ಸಭಾಂಗಣ ನೋಡ್ಬೋದಲ್ಲ ಸರ್ ಆ್ಯಕ್ಚುಲಿ?
ಓಕೆ, ಇಲ್ಲಿ ಸಬ್ ಸರ್ ಸಭಾಂಗಣ ಸಭಾಂಗಣದಲ್ಲಿ ಇನ್ನೂರೈವತ್ತು ಜನ ಕೂರ್ಬೋದು.
ಸರ್, ಈಗ ಸಭಾಂಗಣದ ಕೆಪಾಸಿಟಿ ಹೇಗಿದೆ ಸರ್ ಆ್ಯಕ್ಚುಲಿ? ಎಷ್ಟು ಏನು?
ಮತ್ತು ಮಲ್ಟಿಪ್ಲೆಕ್ಸ್ ಸ್ಕ್ರೀನು, ಪ್ರೊಜೆಕ್ಟರ್ ಎಲ್ಲ ಇದೆ. ನಾವು ಆಲ್ರೆಡಿ ವೀಕ್ಲಿ ಒಂದು ಅಪ್ಪಾಜಿ ಅವ್ರದ್ದು ಫಿಲಮ್ ತೋರಿಸ್ತಿದ್ದೋ ಅಭಿಮಾನಿಗಳಿಗೆ ತರ್ಟಿ ರುಪೀಸ್ ಪರ್ ಹೆಡ್ ಅಂತ ಮಾಡಿ.
ಹ್ಞೂ ಹ್ಞೂ
ಯಾರೂ ತ್ರೀ ಅವರ್ಸ್ ಕೂತ್ಕೊಳ್ಳೋ ಪೇಷನ್ಸ್ ಇಲ್ಲ.
ಹಾಂ ಹಾಂ ಹಾಂ
ಅದರಿಂದ ಅದು ಕರೆಂಟು ಹೋದರೆ ಡಿ ಜೆ ಆನ್ ಮಾಡಬೇಕು, ಫುಲ್ ಮೂವಿ ತೋರಿಸ್ಲೇಬೇಕು. ಮೂರು ಜನ ಇರಲಿ, ಆರು ಜನ ಇರಲಿ ತೋರಿಸ್ತಿದ್ದೋ. ಅದು ಕಂಡು ಬರಲಿಲ್ಲ, ಲಾಸ್ ಆಗ್ತಿತ್ತು. ಮತ್ತು ಅಭಿಮಾನಿಗಳು ಅದನ್ನು ಬೇಡ ಅನ್ನೋ ಒಂದು ರೀತಿ ಹೇಳಿದ್ರು, ಅದಕ್ಕೆ ಸ್ಟಾಪ್ ಮಾಡಿದ್ದೀವಿ. ಈ ಕಲ್ಚರ್ ಆ್ಯಕ್ಟಿವಿಟೀಸ್ಗೆ ಬಾಡಿಗೆ ಕೊಡ್ತಾ ಇದ್ದೀವಿ ಸರ್. ಅದನ್ನು ಸಭಾಂಗಣನ ಸೆವೆನ್ ತೌಸಂಡ್ ಇದೆ ಸರ್
ಅಂದರೆ ಏನು ಕಾಸ್ಟ್ ಇದೆ ಸರ್ ಆ್ಯಕ್ಚುಲಿ ಬಾಡಿಗೆ? ಓಕೆ, ಅಂದರೆ ಬಾಡಿಗೆ ಮತ್ತು ವಿತ್ ಕ್ಲೀನಿಂಗ್ ಚಾರ್ಜ್.
ಟೋಟಲ್. ಹೌದೌದು, ಟೋಟಲ್ ಆಗಿ ಕ್ಲೀನಿಂಗ್ ಮತ್ತು ಬಾಡಿಗೆ ಸೇರಿ ಏಳು ಸಾವಿರ ರೂಪಾಯಿ ತಗೊಳ್ತಾ ಇದ್ದೀವಿ.
ಓಕೆ, ಅಂದರೆ ಏನೇನು ಕಾರ್ಯಕ್ರಮಗಳಿಗೆ ಅದು ಆ್ಯಡಪ್ ಆಗುತ್ತೆ ಸರ್?
ಅದು ಮಕ್ಕಳದು ಸ್ಕೂಲ್ ಡೇ ಕಾರ್ಯಕ್ರಮ, ಮತ್ತು ಹತ್ತು ವರ್ಷದೊಳಗಡೆ ಇರೋಂಥ ಮಕ್ಕಳದು ಬರ್ತ್ಡೇ ಕಾರ್ಯಕ್ರಮ, ಮತ್ತು singing competition, any culture activities, ನಾಟಕ, ರಂಗಾಯಣ ಥರ ಕಾರ್ಯಕ್ರಮಗಳಿಗೆ ಕೊಡ್ತಾ ಇದ್ದೀವಿ. ಸುಮಾರು ಈಗ ನಾವು ಇನಾಗ್ರೇಷನ್ ಆದಮೇಲೆ ಒಂದು ಹತ್ತರಿಂದ ಹನ್ನೆರಡು ಕಾರ್ಯಕ್ರಮಗಳು ನಡೆದಿದೆ. ಮತ್ತು ಈ ಗಿರೀಶ್ ಅಂತ ಹೇಳ್ಬಿಟ್ಟು ಡೈರೆಕ್ಟ್ರದು ರಾಣಿ ಫಿಲಮ್ಮು ಶೂಟಿಂಗ್ ನಡೆದಿದೆ ಸರ್. ಈ ನೆಕ್ಸ್ಟ್ ವೀಕಲ್ಲಿ ರಿಲೀಸ್ ಆಗುತ್ತೆ.
ರಿಲೀಸ್ ಆಗಬೇಕು.
ಮತ್ತು ಅನಿರುದ್ಧ್ ಸರ್ದು ಚಿದಂಬರ ಅಂತೇಳಿ ಫಿಲಮ್ ಶೂಟಿಂಗ್ದು ಇಲ್ಲೇನೆ ಪೂಜೆ ಮಾಡೋರು.
ಹಾಂ, ಇನಾಗ್ರೇಷನ್ ಆಗಿದೆ ಆ್ಯಕ್ಚುಲಿ.
ಹ್ಞೂ, ಇನಾಗ್ರೇಷನ್ ಆಗಿದೆ.
ಸೊ ಇದು ಸಭಾಂಗಣ ಇರೋದು ಸರ್ ಆ್ಯಕ್ಚುಲಿ.
ಇದು ಸಭಾಂಗಣ, ಇದ್ರೊಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ
ಓಕೆ, ಎಸ್, ಈಗ ನಾವು ಸಾಹಸ ಸಿಂಹ ಸಭಾಂಗಣಕ್ಕೆ ಬಂದಿದ್ದೀವಿ. ಸೊ ಸಭಾಂಗಣದ ಯಾವ ರೀತಿಯಲ್ಲಿ ಅರೇಂಜ್ಮೆಂಟ್ನ ಮಾಡಿದ್ದಾರೆ, ಯಾವ್ಯಾವ ಕಾರ್ಯಕ್ರಮಗಳು ಕೊಡ್ತಾರೆ, ಈಗೆಲ್ಲ ಆಗಲೇ ನೀವು ಕೇಳಿದ್ರಿ. ಈಗ ನೋಡೋಣ ಸಭಾಂಗಣ ಹೇಗಿದೆ ಅಂತ. ಬನ್ನಿ, ಸರ್ ಕೂಡ ನಮ್ಮ ಜೊತೆ, ಅವರು ಕೂಡ ಜಾಯ್ನ್ ಆಗ್ತಾರೆ. ಸರ್, ಸಭಾಂಗಣ ಆ್ಯಕ್ಚುಲಿ ಎಲ್ಲ
ಸರ್. ಸಭಾಂಗಣ ಇನ್ನೂರೈವತ್ತು ಜನ ಕೂರ್ಬೋದು.
ಓಕೆ
ಮತ್ತು ಎ ಸಿ ಡಿಜಿಟಲ್ ಆಗಿದೆ, ಪ್ರತಿಯೊಂದನ್ನು ಎಫೆಕ್ಟಿವ್ ಆಗಿ ಚೆನ್ನಾಗಿದೆ.
ಓಕೆ
ಮತ್ತು ಇದರಲ್ಲಿ ಸ್ಕ್ರೀನ್ ಮತ್ತು ಪ್ರೊಜೆಕ್ಟರ್ ಎಲ್ಲ ಇದೆ. ವಿಷ್ಣು ಅಪ್ಪಾಜಿ ಅವ್ರದ್ದು ಸಿನಿಮಾಗಳನ್ನು ಅಭಿಮಾನಿಗಳಿಗೆ ತೋರಿಸ್ತಾ ಇದ್ದೋ.
ಓಕೆ
ಬಟ್ ಏನು ಅಂತಂದರೆ ಇವಾಗೆಲ್ಲ ಮೊಬೈಲು ಮತ್ತು ಎಲ್ಲ ಕಡೆನೂ ಬಂದಿರೋದ್ರಿಂದ ತ್ರೀ ಅವರ್ಸ್ ಯಾರನ್ನು ಕೂರ್ಲಿಕ್ಕೆ ಇಷ್ಟಪಡೋದಿಲ್ಲ.
ಪಡಲ್ಲ. ಓಕೆ
ಒಂದು ಹತ್ತು ವಾರ ಅವ್ರದ್ದು ಮೂವಿ ತೋರಿಸ್ತು, ಕಡಿಮೆ ಜನ ಬರೋದ್ರಿಂದ ಅದನ್ನು ಸ್ಟಾಪ್ ಮಾಡಿದ್ವಿ. ಈಗ ಕಲ್ಚರ್ ಆ್ಯಕ್ಟಿವಿಟೀಸ್ಗೆ ರಂಗಾಯಣ, ನಾಟಕ, ಸಿಂಗಿಂಗ್ ಕಾಂಪಿಟೇಷನ್ನು, ಅದಕ್ಕೆಲ್ಲ ನಾವು ಬಾಡಿಗೆ ಕೊಡ್ತಾ ಇದ್ದೀವಿ.
Okay
ಸುಮಾರು ಒಂದು ಹದಿನೈದು ಕಾರ್ಯಕ್ರಮಗಳು ನಡೆದಿದೆ ಸರ್.
ತುಂಬ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಆ್ಯಕ್ಚುಲಿ ಇದಾಗಿದೆ ಆ್ಯಕ್ಚುಲಿ ಸಭಾಂಗಣ.
ಹೌದು ಸರ್, ತುಂಬ ಚೆನ್ನಾಗಿದೆ. ಮತ್ತು ಯಾರೇ ಕಾರ್ಯಕ್ರಮ ಮಾಡಿದ್ರು ನೆಕ್ಸ್ಟ್ ಕಾರ್ಯಕ್ರಮ ಇಲ್ಲೇ ಮಾಡ್ತೀವಿ ಅಂತೇಳಿ ಖುಷಿ ಪಟ್ಬಿಟ್ಟು ಹೋಗ್ತಾರೆ.
ಹೋಗ್ತಾರೆ.
ಮತ್ತು ಇಷ್ಟೊಂದು ಕಾಸ್ಟ್ಗೆ ನಮ್ಮ Mysuru ಜಿಲ್ಲೆನಲ್ಲಿ ಎಲ್ಲೂ ಸಿಗೋದಿಲ್ಲ ಸರ್. ಈ ಒಂದು Facilities ಮತ್ತು ಎನ್ವೈರ್ನಮೆಂಟು free ಆಗಿರೋಂಥ ಜಾಗ ಎಲ್ಲೂ ಸಿಗೋದಿಲ್ಲ ಅಂತ ಖುಷಿ ಪಟ್ಕೊಂಡು ಹೋಗ್ತಾರೆ ಸರ್.
ಹೌದು, ಅದು with A C. Okay
ಇದೇ ಫಸ್ಟ್ ನಾವು ಬಂದಿರೋದು, ಚೆನ್ನಾಗಿ ಅನ್ಸತ್ತೆ. ಇದು ಮಾಡಿದ್ದು ಒಳ್ಳೆ ಒಳ್ಳೆ ಆಯ್ತು.
okay okay
ಯಾಕಂದರೆ ಬೆಂಗಳೂರು ಮಾಡಿಲ್ಲ, ಯಾಕಂದರೆ ಹುಟ್ಟು ಹುಟ್ಟಿದ ಸ್ಥಳ ಇಲ್ಲಿ ಇರೋದು, ಇಲ್ಲಿ ಮಾಡಲೇಬೇಕಂತ ಕೂತ್ಕೊಂಡಿದ್ರು, ಮಾಡಿದರು, ಚೆನ್ನಾಗಾಯಿತು, ಖುಷಿ ಆಯ್ತು ನಮಗೆ.
okay ಸ್ಮಾ ಓಕೆ ಇದ್ರ ಜೊತೆ ಫೋಟೋಸ್.
ಅದು ಬೇರೆ ನಮ್ಮ ಬಾಸು ಚೆನ್ನಾಗಾಯ್ತು, ಭಾಳ ಖುಷಿ ಆಯ್ತು.
ಓಕೆ
ಇದೇ ಫಸ್ಟ್ ಟೈಮ್ ಬರೋ ಫಸ್ಟಿಗೆ ಬಂದು ನಮ್ಮ ಫ್ರೆಂಡ್ಸ್ ಎಲ್ಲ, ನಾವು ಬಂದಿದ್ದಿಲ್ಲ, ಇವತ್ತೇ ಫಸ್ಟ್ ಬಂದಿದ್ದು. ಹಂಗಾಗಿ ಹೋಗ್ಲೇಬೇಕಂತ ಅಂದಿದ್ದೆ, ಬೇರೆ ಕಡೆಯಿಂದ ಮುಂದೆ ಇಲ್ಲಿ ಬಂದಿದ್ದು. ನಮ್ದಿರೋದು ದಾವಣಗೆರೆ.
ಓಕೆ ಸ್ಟಾರ್ಟಿಂಗ್ ಅವರು ಫೋಟೋಸ್ ಫಿಲ್ಮಿಂಗ್ ಮಾಡಿರುವಂಥ ಫೋಟೋಸು ತುಂಬ ಐಕಾನಿಕ್, ಅಂದರೆ ತುಂಬ ರೇರ್ ಫೋಟೋಸ್, ಅದೆಲ್ಲೂ ಕೂಡ ನೋಡಿರೋ ಫೋಟೋಸ್ ಎಲ್ಲ ಇದೆ ಅದೆಲ್ಲ.
ಹ್ಞೂ ಎಲ್ಲ ಫೋ ಫಿಲ್ಮು ಇಲ್ಲೇ ಇದಾವೆ, ಫೋಟೋಗಳ್ಸೆಲ್ಲ ಇಲ್ಲೇ ಇದಾವೆ. ಚೆನ್ನಾಗಿ ಅನ್ಸಿತ್ತು, ಖುಷಿ ಆಯ್ತು ನನಗೆ ಬಂದಿದ್ದು.
ಎಲ್ಲ ಆ್ಯಕ್ಟ್ರದ್ದು ಇದೆ, ಅವ್ರ ಜೊತೆ ಇರೋಂಥ ಆ್ಯಕ್ಟ್ರುಗಳದ್ದು ಇದೆ.
ಓಕೆ, ಯಾರು ಯಾರು ಆಕ್ಟರ್ಗಳು ಸಹ ನಟರದ್ದೆಲ್ಲ ಜೊತೆ ಇದ್ದವರು ಕೂಡ ನಟನೆ ಮಾಡಿದವರು ಎಲ್ಲರದ್ದು ಕೂಡ ಇದೆ ಫೋಟೋಸ್.
ಎಲ್ಲರೂ ಇದೆ, ಎಲ್ಲ ಚೆನ್ನಾಗಿದೆ. ಎಲ್ಲರೂ ಅಂಬರೀಷು, ದರ್ಶನ್, ಸುದೀಪು ಎಲ್ಲ ಜೊತೆಗೆ ಇರೋದು ಭಾಳ ಖುಷಿ ಆಯ್ತು ನನಗೆ ಇರೋದು.
ಓಕೆ
ಅದಕ್ಕೆ ಕಳ್ಕೊಂಡಿದ್ದು ಭಾಳ ಬೇಜಾರಾಯ್ತು.
ಓಕೆ ಯಾವ ಫಿಲಮ್ ಜಾಸ್ತಿ ತುಂಬ ಇಷ್ಟಪಡ್ತೀರಾ?
ಅದರ ನಾಗರಹಾವು.
ನಕರಾವು.
ಹ್ಞೂ.
ಎಸ್, ಇಷ್ಟೊತ್ತವರೆಗೂ ಎಲ್ಲರೂ ಕೂಡ Vishnu Smaraka ದ ಎಲ್ಲ ಮಾಹಿತಿಗಳನ್ನ ನೋಡಿದ್ರಿ. ಸೊ ಅದೆಲ್ಲವೂ ಕೂಡ ನಮ್ಮ ಮ್ಯಾನೇಜರ್ ಸರ್ ಕೊಟ್ಟರು. ಸರ್ thank you, ಧನ್ಯವಾದಗಳು ನಿಮಗೂ ಕೂಡ. ಸರ್, ಕಡೆದಾಗಿ ಏನಾದರೂ ವೀಕ್ಷಕರಿಗೆ ಮತ್ತು ಪ್ರವಾಸಿಗರಿಗೆ ಇಲ್ಲಿಗೆ ಬರೋದಕ್ಕೆ ಏನು ಮಾರ್ಗ ಮತ್ತು ಹೇಗೆ ಅನ್ನೋದನ್ನ ಒಂದು ಮಾತು ನಮ್ಮ ವೀಕ್ಷಕರಿಗೆ ಹೇಳಿದ್ರೆ ತುಂಬ.
ಧನ್ಯವಾದಗಳು ಸರ್. ಸರ್, ನಮ್ಮದು ಸ್ಮಾರಕ ಬಂದು ಒಂಬತ್ತರಿಂದ ಐದು ಅಂತ ಟೈಮ್ ಹಾಕಿದ್ದೀವಿ. ಒಂಬತ್ತು ಗಂಟೆ ಬೆಳಿಗ್ಗೆ ಓಪನ್ ಆಗುತ್ತೆ, ಐದು ಗಂಟೆ ತನಕ ಇರುತ್ತೆ ಅಂತ ನಾವು ಬೋರ್ಡ್ ಹಾಕೊಂಡಿದ್ದೀವಿ ಅಷ್ಟೇ. ಅಭಿಮಾನಿಗಳು ಎಂಟು ಗಂಟೆ ಹತ್ತು ಗಂಟೆ ರಾತ್ರಿಗೆ ಬಂದ್ರೂ ದೂರದಿಂದ ಬಂದವ್ರೆ ಅಂದ್ಬಿಟ್ಟು ನಮ್ಮ ಸೆಕ್ಯೂರಿಟಿ ಗಾರ್ಡ್ಗಳು ಮತ್ತು ಇಲ್ಲಿ ಯಾರು ಇರ್ತಾರೆ ಅವರು ಓಪನ್ ಮಾಡಿ ತೋರಿಸ್ಬಿಟ್ಟು ಕಳಿಸ್ಕೊಡ್ತಾರೆ. ಮತ್ತು ಅದರಲ್ಲೂ ನಮ್ಮ ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕದ ಅಭಿಮಾನಿಗಳು ತುಂಬ ಜನ ಗೊತ್ತಿಲ್ಲದೆ ಟೈಮಲ್ಲಿ ಬರ್ತಾರೆ. ಒಂದು ಏಳು ಗಂಟೆ ಎಂಟು ಗಂಟೆ ಮೇಲೆ ಓಪನ್ ಮಾಡಿ ತೋರಿಸ್ತೀವಿ ಸರ್ ಅದನ್ನು ಸ್ಮಾರಕನ.
ಓಕೆ, thank you sir, ಇಷ್ಟೊತ್ತವರೆಗೂ ನಮಗೆ ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು.
okay, ಧನ್ಯವಾದಗಳು sir. Thank you sir.
Yes sir, thank you. So ಇದು ವಿಷ್ಣು ಅಪ್ಪಾಜಿಯವರ ಸ್ಮಾರಕದ Exclusive ಮಾಹಿತಿ ಆಗಿರುವಂಥದ್ದು. ನಿಜಕ್ಕೂ ಕೂಡ ಈ ಸ್ಮಾರಕವನ್ನ ಬಂದು ಒಮ್ಮೆ ನೀವೆಲ್ಲರೂ ಕೂಡ ನೋಡಿದ್ರೆ ಒಂದು ರೀತಿಯಲ್ಲಿ ಮನಸ್ಸಿಗೆ ಮುದವನ್ನ ಕೊಡುತ್ತೆ. ಯಾಕೆಂದ್ರೆ ಇಲ್ಲಿರುವಂಥ ಕೊಳ ಆಗಿರ್ಬೋದು, ಇಡೀ ಒಂದು ಆ ಸಭಾಂಗಣದ ಆ ಒಂದು ಫೋಟೋ ಗ್ಯಾಲರಿ ಏನಿದೆ ಅದನ್ನ ಅವ್ರ ಸಂಪೂರ್ಣ ಅವರ ಪ್ರೀತಿ ಪಾತ್ರವಾಗಿರುವಂಥ ಖಡ್ಗ ಏನಿದೆ ಆ ಖಡ್ಗದಲ್ಲಿ ಮಾಡಿರುವಂಥ ಒಂದು ಆಕಾರದಲ್ಲಿ ಪ್ರಮುಖವಾಗಿ ಈ ಸಂಪೂರ್ಣವಾದಂಥ ಒಂದು ಫೋಟೋ ಗ್ಯಾಲರಿ ಇರುವಂಥದ್ದು. ಅದರ ಜೊತೆಗೆ ಬಹಳ ಅಪರೂಪದ ಅವರ ನೆಚ್ಚಿನ ಎಲ್ಲ ಒಂದು ನಟರು, ಅವರ ಗಾಯಕರು ಮತ್ತೆ ಫೋಟೋ ಛಾಯಾಗ್ರಾಹಕರು ಯಾರಿದ್ರೆ ಅವರೆಲ್ಲರ ಜೊತೆನೂ ಕೂಡ ಸಹ ನಟರುಗಳ ಜೊತೆನೂ ಕೂಡ ಇರ್ ತೆಗೆಸ್ಕೊಂಡಿರುವಂಥ ಅಪರೂಪದ ಫೋಟೋ ಇರುವಂಥದ್ದು. ಸೊ ಹಾಗಾಗಿ ನೀವು ಕೂಡ Mysuru ಇನ ಉದ್ಬೂರು ಬಳಿ ಇರುವಂತಹ Vishnuvardhan ಅವರ ಒಂದು ಸ್ಮಾರಕ ಸ್ಮಾರಕಕ್ಕೆ ನೀವು ಕೂಡ ಬರ್ಬೋದು.
Mananthavady road
ಅಂದ್ರೆ ಪ್ರಮುಖವಾಗಿ ಎಚ್ ಡಿ ಕೋಟೆ ಮಾರ್ಗವಾಗಿ ಯಾರೇ ಹೋದ್ರು ಕೂಡ ಮಾನಂದವಾಡಿ ರಸ್ತೆ ಏನಿರುತ್ತೆ, ಸೊ ಆ ಮಾರ್ಗವಾಗಿ ನೀವು ಬಂದ್ರೆ Mysuru ಇನಿಂದ ಹತ್ತರಿಂದ ಹನ್ನೊಂದು ಕಿಲೋಮೀಟರ್ ಅಷ್ಟೇ ದೂರ ಇರುವಂಥದ್ದು.
road.
ನೀವು ಕೂಡ ಬನ್ನಿ, ಒಂದು ಉತ್ತಮವಾದಂಥ ಒಳ್ಳೆಯ ಪ್ರೇಕ್ಷಣೀಯ ಸ್ಥಳ ಕೂಡ ಆಗಿರುವಂಥದ್ದು. ನಾಳೆ ಮತ್ತೊಂದು ವಿಶೇಷತೆಯೊಂದಿಗೆ ನಿಮ್ಮ ಈ ಒಂದು ಡಿಜಿಟಲ್ ಪಯಣದಲ್ಲಿ ನಾನು ಕೂಡ ಸಿಗ್ತೀನಿ. ಕ್ಯಾಮ್ರಾ ಪರ್ಸನ್ ಅರುಣ್ ಜೊತೆ ಸುರೇಶ್, Mysuru.